ಹುಕ್ಕೇರಿಯಲ್ಲಿ ಕಾನಿಪ ಧ್ವನಿ ಸಂಘಟನೆ ಕಚೇರಿಗೆ ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಿಕರ್ ಭೇಟಿ ನೀಡಿ ಮಾಧ್ಯಮದೊಂದಿಗೆ ಮಾತನಾಡಿದ್ದು, ಚಿಕ್ಕೋಡಿ ಮತಕ್ಷೇತ್ರದಲ್ಲಿ ಎಲ್ಲ ಮತದಾರರು ಒಳ್ಳೆಯ ಸಹಕಾರವನ್ನು ನೀಡುತ್ತಿದ್ದಾರೆ ಮತ್ತು ನಮ್ಮ ಆಕಾಂಕ್ಷೆಗಳು ಮೊದಲು ಚಿಕ್ಕೋಡಿ ಮತಕ್ಷೇತ್ರವನ್ನು ಚಿಕ್ಕೋಡಿ ಜಿಲ್ಲೆಯಾಗಿ ಮಾಡುವುದು ನಮ್ಮ ಮೊದಲನೇ ಗುರಿಯಾಗಿದೆ. ಚಿಕ್ಕೋಡಿಯಲ್ಲಿ ಹಲವಾರು ಯೋಜನೆಗಳು ಮಾಡಬೇಕೆಂದು ಯೋಚನೆಯಾಗಿದೆ. ಮೆಡಿಕಲ್ ಕಾಲೇಜು, ಸರ್ಕಾರಿ ಎಂಜಿನಿಯರಿಂಗ್ ಕಾಲೇಜು, ಟೆಕ್ನಿಕಲ್ ಎಜುಕೇಷನ್ ಮತ್ತು ಬಹಳಷ್ಟು ಒತ್ತು ಕೊಟ್ಟರೆ ಮಾತ್ರ ಯುವ ಜನರಿಗೆ ಉದ್ಯೋಗ ಕಲ್ಪಿಸುವಲ್ಲಿ ಸಹಕಾರಿಯಾಗುತ್ತದೆ, ಬಹಳ ಯುವಕರಿಗೆ ಅನುಕೂಲಕರವಾಗುತ್ತದೆ ಎಂದು ತಿಳಿಸಿದ್ದಾರೆ. ಈ ಕ್ಷೇತ್ರದಲ್ಲಿ ಶುಗರ್ ಫ್ಯಾಕ್ಟರಿ ಬಿಟ್ಟರೆ ಯಾವುದೇ ಅನುಕೂಲತೆ ಇಲ್ಲ. ಚಿಕ್ಕೋಡಿ ಮತಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ, ತಾವು ಎಲ್ಲರೂ ನಮಗೆ ಸಹಕಾರವನ್ನು ನೀಡಿ ಎಂದು ಮಾಧ್ಯಮದೊಂದಿಗೆ ಚಿಕ್ಕೋಡಿ ಮತಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಿಕರ್ ಹೇಳಿದ್ದಾರೆ.
ವೋಟ್ ಹಾಕ್ಬೋದು ಮತ್ತು ಈ ಪ್ರಜಾತಂತ್ರವನ್ನು ಸಬಲೀಕರಣ ಮಾಡ್ಬೇಕ್ರಿ. ಈಗ ಎಲೆಕ್ಷನ್ ನಿಲ್ಲೋದು ನನ್ನ ಹಕ್ಕು. ನಾ ಯಾಕೆ ಎಲೆಕ್ಷನ್ ನಿಂತಿದ್ದೀನಿ ಅಂತ ನಾನು ಆಲ್ರೆಡಿ ಎಲ್ಲರಿಗೂ ನಮ್ಮ ಈ ಚಿಕ್ಕೋಡಿ ಮತಕ್ಷೇತ್ರದ ಹದಿನೇಳುವರೆ ಲಕ್ಷ ಮತದಾರರಿಗೆ ನಾನು ತಿಳಿಸಿದ್ದೀನಿ. ಯಾಕಂದರೆ ಇವು ಎರಡೇ ಪಕ್ಷ, ಒಂದು ಭಾರತೀಯ ಜನತಾ ಪಾರ್ಟಿ, ಇನ್ನೊಂದು ಇಂಡಿಯನ್ ನ್ಯಾಷನಲ್ Congress, ಏನು Congress ಅಂತೀವಿ, ಅವು ಅವ್ರು ಮಾತ್ರ ಇಲ್ಲಿ ಇಲೆಕ್ಷನ್ ಮಾಡ್ತಾ ಇದ್ದಾರೆ. ಮೂರನೇವರಿಗೆ ಯಾವುದೇ ಒಂದು ಆಸ್ಪದ ಕೊಡ್ತಾ ಇಲ್ಲ. ಮತ್ತು ಇವ್ರ ಆಯ್ಕೆ ಮಾಡುವಂಥ ಅಭ್ಯರ್ಥಿಗಳನ್ನು ನೋಡಿದರೆ ಇವರಿಗೆ ಜನಸ್ಪಂದನೆ ಇಲ್ಲ ಮತ್ತು ಜನಪ್ರೀತಿ ಜನಪ್ರಿಯತೆಯೂ ಇಲ್ಲ, ಮತ್ತು ಅವರು ಜನರನ್ನು ನಿಜವಾಗಿ ಪ್ರತಿನಿಧಿಸುವಂಥ ಒಂದು ಅರ್ಹತೆ ಕೂಡ ಇಲ್ಲ. ಸೊ ಅದಕ್ಕಾಗಿ ಜನರಿಗೆ ನಾವು ಆಪ್ಷನ್ ಕೊಡಬೇಕು. ಪ್ರಜಾಪ್ರಭುತ್ವದಲ್ಲಿ ನಾವು ಜನರಿಗೆ ಇದು ಆಪ್ಷನ್ ಕೊಡಬೇಕು. ಆ ಆಪ್ಷನ್ನು ಜನ ಚೂಸ್ ಮಾಡ್ಕೋಬೇಕು. ಆ ನಿಟ್ಟಿನಲ್ಲಿ ನಾನು ನಾ ಭಾಳ ಧೈರ್ಯವಾಗಿ ಮತ್ತು ಭಾಳ ಹಿರಿಮೆಯಿಂದ ಏನು ಹೇಳ್ಕೊತಾ ಇದ್ದೀನಿ ಅಂತಂದರೆ, ನಾನು ಇದನ್ನ ಪ್ರಜಾತಂತ್ರವನ್ನು ಸಬಲೀಕರಣ ಮಾಡುವಲ್ಲಿ ಮತ್ತು ಅದನ್ನು ದೃಢಪಡಿಸುವಲ್ಲಿ ನಾನು ಒಂದು ಸಣ್ಣ ನಾನು ಒಂದು ಪಾತ್ರ ನಿರ್ವಹಿಸ್ತಾ ಇದ್ದೀನಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಇವರೇನೇ ಹೇಳಲಿ, ಯಾರೋ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವರಿಗೆ ನುಕ್ಸಾನ್ ಆಗುತ್ತೆ ಅಂತ ತಿಳಿದ್ರೆ ಇದು ಅವ್ರ ಪ್ರಾಬ್ಲಮ್ಮು, ಇದು ನನ್ನ ಪ್ರಾಬ್ಲಮ್ ಅಲ್ಲ.
ಸರ್, ಚಿಕ್ಕೋಡಿ ಜನತೆ, ಲೋಕಸಭೆ ಜನತೆಗೆ ಸರ್ ನೀವು ಯಾವ ಭರವಸೆಯನ್ನು ನೀಡ್ತೀರಿ?
ನಾನು ಚಿಕ್ಕೋಡಿ ಜನತೆಗೆ ಭರವಸೆ ಏನು ಕೊಡ್ತಾ ಇದ್ದೀನಿ ಅಂತಂದರೆ, ಮೊದಲೇ ಚಿಕ್ಕೋಡಿ ಡಿಸ್ಟಿಕ್ ಸಪ್ರೇಟಾಗಿ ಡಿಸ್ಟಿಕ್ ಮಾಡಬೇಕು. ಯಾಕಂದರೆ ಇದು ಇಲ್ಲಿ ಏನು ಒಂದು ಇಪ್ಪತ್ತೈದು ಲಕ್ಷ ಜನ ನಾವು ಇವು ಎಂಟು ತಾಲೂಕಿನಾಗಿದ್ದೀವಿ. ನಮ್ಗೆ ಬೆಳಗಾವಿಗೆ ಹೋಗಿ ನಮ್ಮ ಕೆಲಸ ಮಾಡ್ಕೊಳಕ್ಕೆ ಭಾಳ ತೊಂದರೆ ಆಗ್ತಾ ಐತಿ. ಎರಡನೇದು, ಆಡಳಿತ ನಮ್ಮ ಮನೆ ಬಾಗಿಲಿಗೆ ಬಂದರೆ ಅನ್ನೋ ಆಡಳಿತ ಸುಧಾರಣೆ ಆಕತಿ, ಜನರಿಗೆ ಅನುಕೂಲ ಆಕತಿ ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಎರಡನೇದು ನಾನು ಹೇಳೋದು, ಇಲ್ಲಿ ಮೆಡಿಕಲ್ ಕಾಲೇಜ್ ಬರಬೇಕು, ಚಿಕ್ಕೋಡಿಯಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಬರಬೇಕು, ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಬರಬೇಕು, ಮತ್ತು ಇಲ್ಲಿ ಟೆಕ್ನಿಕಲ್ ಎಜುಕೇಷನ್ಗೆ ಒತ್ತು ಕೊಡಬೇಕು. ಟೆಕ್ನಿಕಲ್ ಎಜುಕೇಷನ್ ಬಂದರೆ ಮಾತ್ರ ನಮ್ಮ ಏನು ಯುವ ಯುವ ಪೀಳಿಗೆ ಐತಿ, ಅವರಿಗೆ ಉದ್ಯೋಗ ಕಲ್ಪಿಸೋ ನಿಟ್ಟಿನಾಗ ಅದು ಹೆಲ್ಪ್ ಆಗುತ್ತೆ. ಮತ್ತು ಇಷ್ಟು ದೊಡ್ಡ ಏರಿಯಾ ಇಲ್ಲಿ ಬ- ಕೆಲವೊಂದು ಶುಗರ್ ಫ್ಯಾಕ್ಟ್ರಿ ಬಿಟ್ಟರೆ ಅವು ಇವಾಗ ಸೀಸನಲ್ ಆಗ್ಯಾವ ಮತ್ತು ಶುಗರ್ ಫ್ಯಾಕ್ಟ್ರಿ ಕೆಲಸ.
Bureau report Shivaji N Baleshgol, Bharata Vaibhava news, Hukkeri.
Thanks for watching. Read, discuss, and debate with editor Doctor N. Prashant Rao. Wanted reporters in print, digital, and visual media for bharthvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your resume to nine four eight two six three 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 three.